ಸಂಚಾರಿ ಚಾಲಕನ ಒಂದು ಚಿಕ್ಕದಾದ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸಂಚಾರಿ ಪಯಣದಲ್ಲಿ ನಮ್ಮೊಂದಿಗೆ ನೀವು ಜೊತೆಯಾಗಿ ನಿಲ್ಲಿ. ನಿಮ್ಮ ಕತೆಗಳನ್ನು.
ನೋಡಿ ನಮ್ಮ ಅಮೀದಣ್ಣ ಅವರು ಸಿಕ್ಕಾಪಟ್ಟೆ ಬಾಡಿಗೆ ಹೊಡೆದ್ಬಿಟ್ಟು ಬೇಜಾರಾಗಲ್ಲ. ಮುಚ್ಚ
चलो भाई, देखो अब मैं क्या करता हूँ।
ಅಧ್ಯಕ್ಷರೇ ಬರ್ರಿ ಅಧ್ಯಕ್ಷರೇ.
ಅದಕ್ಕೂ ಬಂದಿದ್ವಿ ಗಂಗಮ್ಮ ಗಾಡಿ ಟಾಪ್ ಆಗಿ ಬೇಕಾವ್ರೆ ಸಿಕ್ಕಲ್ಲ ಅಂತ.
ನೋಡಿ ಫ್ರೆಂಡ್, ಎಲ್ಲ ಡ್ರೈವರ್ಗಳೆಲ್ಲ ನೊಣ
कैसे कैसे लोग रहते हैं यार। साला तुमको पागल कुत्ते का गाड़ी उठा के ले जाएगा, बता रहे हैं।
ಹೊಡಿತಾ ಇದೀವಿ ನೋಡಿ ಇಲ್ಲಿ. ನೋಡಿ ಗಾಡಿಗಳೆಲ್ಲ ಹಿಂಗೆ ನಿಂತವೆ ಲೈನ್ಗೆ, ಫುಲ್ ಬಾಡಿಗೆ. ಇಲ್ಲಪ್ಪ ಕುಂತ ನೋಡಿ ಇಲ್ಲಿ,
मजा आया। और मैं ये जो मजा है हिंदुस्तान के हर व्यक्ति को देना चाहता हूं।
ಅಲ್ಲಿ ಅಲ್ಲಿ ಆತ ಇರ್ಫಾನ್ ಅಂತ. ಯಾರ್ಯಾರು ಬಾಡಿಗೆ ಹೊಡಿತಾ ಇದ್ರ ಅವ್ರ
कौन है ये लोग? कहां से आते हैं?
ಕಮೆಂಟ್ ಮಾಡ್ರಪ್ಪ. ನಾವಂತೂ ಬಾಡಿಗೆ ಹೊಡಿತಾ ಇಲ್ಲ, ಗಾಡಿಲಿ ಹೊಡಿತಾವ್ರೆ ಟೂ ವೀಲರಲ್ಲಿ. ನೋಡ್ರಪ್ಪ
ಬಾಡಿಗೆ ನಾಲ್ಕು ಸಾವಿರ ಕೊಡಿ,
ನೋಡಿ, ನಾವು ಗಾಡಿಗಳು ನಿಲ್ಸ್ಕೊಂಡು ನಿಂತಿದ್ದೀವಿ ಇಲ್ಲಿ.
ನೀವು ನಾಲ್ಕು ಸಾವಿರ ಕೊಡಿ, ನಾಲ್ಕು.
ನಾಲ್ಕೂವರೆ ಸಾವಿರ ಐದು ಸಾವಿರ ಬಾಡಿಗೆ ಕೊಡೋರು ನೋಡಿ ಇವರು. ಇವಾಗ ಟೂ ವೀಲರಲ್ಲಿ ಹೊಡಿತಾವ್ರೆ
ಏನು ಹೊಡೆದಿದ್ದೀರಾ ಚೆನ್ನಾಗಿ, ಎಲೆ ಎಲ್ಲ ಚೆನ್ನಾಗಿ ಎಲೆ
ನೋಡಿ. ಹ್ಞೂ ಎಲೆ ಎಲ್ಲ
कितने तेजस्वी लोग हैं हमारे पास, कितने शानदार विचार रखते हैं जी। और कुछ लोग मनोरंजन भी करवाते हैं।
ತುಂಬಿದಿ ಹೊಟ್ಟೆಯಲ್ಲಿ ನೋಡಿ.
ಚೆನ್ನಾಗಿ ಬಾಡಿಗೆ ಹೊಡಿತಾ ಇದ್ದೀರಾ.
ನಾವು ಬಾಡಿಗೆ ಹೊಡಿತಾ ಇದೀವಿ ಅಂತ ಇವರೆಲ್ಲ ಚಿಕ್ಕಮಂಗ್ಳೂರು, ಆಮೇಲೆ ಅರಸೀಕೆರೆ ಅಣ್ಣ. ಹಾ ನಗ್ತಾವ್ರ. ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಡ್ರೈವರ್ಗಳು ಹಣೆ ಬರ ನೋಡಪ್ಪ, ಓನರ್ಗಳು ಡ್ರೈವರ್ಗಳು ಹಿಂಗಾದ್ರೆ ಹೆಂಗೆ? ನೀವೇ ಕಮೆಂಟ್ ಮಾಡಿ ಒಂದು ಸ್ವಲ್ಪ ನೋಡಿ.
ಅವ್ರು ಶುರು ಕರಿಯ
ನೋಡಿ ಹೊಟ್ಟೆ ಬಂದ್ಬಿಡ್ತೈತೆ, ಕಣ್ ಕಟ್ಟಿಲ್ಲ ಅಂತ ಹೊಟ್ಟೆ ಬಂದಿರೋದು
ಅವರು
ನೋಡಿ. ನಮ್ಮ ಸಲೀಮ್ ಅಧ್ಯಕ್ಷರು ಇವರು. ಬರ್ರಿ ನೋಡ್ರಿ ಒಂದ್ ಸ್ವಲ್ಪ ನೋಡ್ರಿ, ಏನ್ರಿ ಆಗತ್ತೆ ನೋಡಕ್ಕೆ. ಕಮೆಂಟ್ ಮಾಡ್ರಿ. ಏನ್ ದಾಡಿ ಎಳಿತಾ ಇದ್ದೀರಾ? ಅಯ್ಯೋ ಬಾಡಿಗೆ ಹೊಡೆದು ಒಂಬತ್ತು ದಿವಸ
अभी बताता है भाई, अभी बताता है। अभी तूने गाड़ में उंगली किया ना, अभी बताता है।
ಆಗೈತೆ. ಇಪ್ಪತ್ತೇಳು ನೋಡಿ, ಇಪ್ಪ ಇಪ್ಪತ್ತೇಳು ಸಾವಿರದ ನೂರು.
ಒಂಬತ್ತು ದಿವಸಕ್ಕೆ ಹಿಂಗ್ ಆಡ್ತಾ ಇವರೇ ಬಾಡಿಗೆ ಹೊಡೆದು ಫುಲ್ ಖುಷಿಯಾಗಿದ್ದಾರೆ.
ಹಾ ಇವ್ರೇ ಇವ್ರೇ. ಇಲ್ಲ ಇಲ್ಲ ನೋಡಿ ಸ್ನೇಹಿತರೆ, ಗಾಡಿ ತಂದು ಒಂದೂವರೆ ತಿಂಗಳು ಇಪ್ಪತ್ತೇಳು
有人。
ನೂರು ರೂಪಾಯಿ ಕಂತು ಕಟ್ಟಬೇಕು. ನಮ್ಮ ಪಾಡು ಯಾಕೆ ಹೇಳ್ತೀರ ನೋಡಿ, ಎಲ್ಲರೂ ಆರಾಮ್ ತಣ್ಣಗೆ ಹಳ್ಳಿ ಮರದ ಏನಪ್ಪ ಇದು, ಹಳ್ಳಿ ಮರದಡೆ ನಿಂತಿದೀವಿ ನೋಡಿ ಸ್ನೇಹಿತರೆ. ಆಟೋ ಡ್ರೈವರು ಬಂದು
रुको जरा, सबर करो।
ಎಲ್ಲರೂ ನೊಣ ಹೊಡಿತಾ ಇದ್ದೀವಿ ಬಾಡಿಗೆ ಇಲ್ದಲೆ.
ಬೇಡ ಬೇಡ ಸರ್.
ನೋಡಿ ಇಲ್ಲಿ ಅಮಿದಣ್ಣ ಆ ಕಡೆ ಹೋಗೋರೆ, ನಮ್ ರವಿಯಣ್ಣರು ಇವರು.
ನಮಸ್ಕಾರ.
ನಮಸ್ತೆ ನಮಸ್ತೆ ಮಾಡಿ. ನೋಡಿ ಎಲ್ಲ ನೊಣ ಹೊಡಿತಾ ಇದೀವಿ ನಾವೆಲ್ಲ ಸೇರ್ಕೊಂಡು. ನಮ್ ರವಿ ಅಣ್ಣವ್ರು ಇವರು ಆಟೋ ಡ್ರೈವರ್ ಇವರು. ದೊಡ್ಡ ಗಾಡೀಲಿ ಬಾಡಿಗೆ ಹೊಡಿತಾ ಇದೀವಿ ನಾವು. ಅದು ಇವರು ಆಟೋ ಇಕ್ಕೊಂಡೆ ಬಾಡಿಗೆ ಹೊಡಿತಾರೆ ಯಜಮಾನ್ರು. ಒಂದ್ ದಿವಸನೂ ಪುರ್ಸತ್ತಿಲ್ಲ. ನಾವು ತಿಂಗ್ ತಿಂಗಳಾಯ್ತು ಬೋಣಿ
कौन है ये लोग? कहां से आते हैं ये?
ಮಾಡಿ. ಹೆಸರು ಆರ್ನೂರು ರೂಪಾಯಿ ಬಾಡಿಗೆ ಕೊಟ್ರೆ ಅಂದ್ರೆ ಕೊಟ್ಟಿಲ್ಲ ಇವರು. ನೋಡಿ ಅವರು ಬಂದ್ರು ಹೆಲ್ಮೆಟ್ ಹಾಕೊಂಡು ಇನ್ನೊಬ್ರು ಡ್ರೈವರು ಅವರು
मजा आया। और मैं ये जो मजा है हिंदुस्तान के हर व्यक्ति को देना चाहता हूं।
ತುಮಕೂರು ಮಂಡಿಪೇಟೆ ಅಧ್ಯಕ್ಷರವರು, ನಮ್ಮ ಇರ್ಫಾನ್ ಅಧ್ಯಕ್ಷರವರು. ನೋಡಿ ಸ್ನೇಹಿತರೆ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ನಮಗೂ ಒಂದು ಬೋಣಿ ಆಗಲಿ ನಿಮ್ಮ ಆಶೀರ್ವಾದದಿಂದ.